ಈ ಬಿಜ್ಜರಗಿ ಗ್ರಾಮದೊಳಗ ಕೂಡಿರುವಂತ ಎಲ್ಲ ನಮ್ಮ ತಾಯಿ ತಂದೆ ಬಳಗಕ್ಕ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ
ಹೌದು, ಏನ್ ಕೇಳೋದ್ರಿ? ಹೌದವ, ಹೌದು, ಹೇಳಿ ಹೇಳುತ್ತಾ
ಒಂದೆರಡು ಮಾತುಗಳು ಹೆಂಗಪ್ಪ ಅಂತಂದ್ರ
ಏನ್ ಮಾತಾಡೋದ್ರಿ? ಮಾತಾಡ ಹೊಸಾಗಿ.
ಇಲ್ಲ ಇನ್ನೊಂದಿಷ್ಟು ಮಾತಾಡೋದಲ್ಲ, ಮಾತಾಡೋದು ಬೇಡ ಅಂತ ಹೇಳಿ ಬಿಡಿಸ್ಯಾರ. ಅದಕ್ಕೆ ಮಾತು ಕಮ್ಮಿ ಆಗ್ಯಾವ.
ಹೌದು.
ಅಂದ್ರೆ ನಮ್ಮ ಮನಸ್ಸಿನ ತಕ್ಕಂತೆ ಬಿಟ್ಟಿದ್ರೆ ಶಿವಣ್ಣ ಹೇಳಿದ ಪ್ರಕಾರ ಇನ್ನ ಚಂದ ಆಗ್ತದೆ ಕಾರ್ಯಕ್ರಮ.
ಏ ನಾವು ಹೇಳೋ ಬಿಟ್ಟರೆ
ಏನಾಗ್ತಿತ್ತು?
ಏ ಕುಮಾರ್ ಪಂಚಿಸ್
ಅದೇ ನೀನ್ ಯಾಕಿಟ್ಟಿಲ್ಲ, ಯಾಕೆ ಹಾಕಿಟ್ಟಿಲ್ಲ ಅಂತ ಕೇಳು.
ಯಾಕ್ರಿ?
ಈ ಕೆಲವರಿಗೆ ಸಿದ್ದಮ್ಮನ ಜೋಪಾನ ಮಾಡಿದರೆ ಬಿಜ್ಜರಗಿಯವರು ಬಾಬಾನಗರದವರು
ಎಲ್ಲ ದೈವದವರು ಬಾಬಾನಗರದವರು ಬುದ್ಧಿಯವರು ಮಾಡಿ ಹಾಳಾರು ಬಾಬಾನಗರದವರು ಬುದ್ಧಿಯವರು ಹೆಂಗ ಅತ್ಯಪ್ಪ ಏನ್ ಜಾಸ್ತಿ ಜಾಸ್ತಿ
ಹಂಗಲ್ಲರು. ಆ ಯಾಕಪ್ಪ ಅಂತಂದ್ರ ಬಿಜ್ಜರಗಿ ಬಾಬಾನಗರಪ್ಪ ಅಂತಂದ್ರ ತವ್ರ ಮನೆ ಇದ್ದಾಗ ತವ್ರ ಮನೆ ಹೆಣ್ಮಕ್ಳು ಬಹಳ ಮಾಯಾ ಪ್ರೀತಿಯಿಂದ ನಮ್ಮ ಲಾಯರ್ ಸಾಹೇಬ್ರು ಇಲ್ಲೇ ಪಕ್ಕದಲ್ಲಿ ಕಲ್ಮುಡಿ ಗ್ರಾಮದಿಂದ ಯಾವ ನಮ್ಮ ಪ್ರೀತಿಯ ತಮ್ಮನಾಗಿರುವಂತ
ಯಾಕ್ರಿ? ಹೌದು ಹೌದು ಹೌದು. ಯಾಕಂದ್ರೆ ಲಾಯರ್ ಸಾಹೇಬ್ರವರು ಕರಿಕೋಟೆ ಅವರು
ಏ ಅದೇ ಈ ಕಡೆ ಕೊಡ್ತಾರ.
ಇಲ್ಲ, ಕರಿಕೋಟೆ ಹಾಕೊಂಡ್ರೆ ಲಾಯರ್ ಬರ್ತಾರೆ.
ಅದನ್ನ ಅಲ್ಲೇ ಬಿಜಿ ಹತ್ರನಾಗ ಬಿಟ್ಟು ಇಲ್ಲಿ ತನ ನಮ್ಮ ಅಕ್ಕ ಬಂದಾಳ ತಿಳ್ಕೊಂಡು ಬಹಳ ಚೆನ್ನಾಗಿದ್ದೀನಿ.
ಹೌದು
ಈಗ ಲಾಯರ್ ಆಗಿ ನನ್ನ ಮ್ಯಾಲ ಕಾಲ ಬಿಡಿಸಿದ್ದ. ಈಗ ಲಾಯರ್ ಆಗಿ ನನಗೆ ನಮಸ್ಕಾರ ಮಾಡೋದು ಬಂದವ ಜಡ್ಜಿ ಸಾಹೇಬ್ರಿಗೆ ನಮ್ಮ ಮ್ಯಾಲಿಂದ ನಮಸ್ಕಾರಗಳನ್ನು ಹೇಳಿ ಮಾತು.
ಹೌದು. ಇಲ್ರಿ, ಜಡ್ಜ್ ಸಾಹೇಬ್ರು ಹೋಗಿಲ್ಲ ಭಾಳ ತಂದಾರ ನೋಡ್ರಿ. ಏನೋ ಹೊಲಿ ಮತ್ತು ಆಮಕ್ ನೂರ ಆಲಿ.
ಹೇಳುವಂತ ದೈವಕ್ಕ ಕೈ ಮುಗಿದು ಕೇಳೋದೇನಪ್ಪ ಅಂತಂದ್ರ ಈ ಬಿಜ್ಜರಗಿ ಗ್ರಾಮ ಬಿಟ್ಟು ಬೇರೆ ಊರಿಗೆ ಹೆಣ್ಣು ಮಕ್ಕಳಿಗೆ ಮಾಡಿಕೊಟ್ಟಿದ್ರಪ್ಪ ಅಂತಂದ್ರ ಮನೆಯ ಒಳಗ ತಾಯಿ ತಂದೆ ತೀರಿದ ಹೆಣ್ಣು ಮಕ್ಕಳು ಇದ್ರಂದ್ರ ಯಾವ ನಿಮ್ ಕಡೆ ಲಕ್ಷ್ಯ ಕೊಟ್ಟು ಕೇಳ್ರಿ, ಭಾಳ ಗಾಳಿ ಮಾಡ್ಬೇಡ್ರಿ, ಇದು ನಿಮ್ಗೆ ಹೇಳಕತ್ತೀನಿ ಹಕ್ಕುಗಳಿಗೆಲ್ಲ.
ಹೌದು. ಏನ್ ಕೇಳೋದ್ರಿ ಬಾಯವ್ರ? ಹೌದು ಹೌದು. ಹೌದು. ಒಟ್ಟ ಗೌರಿ ಮಾಡಬೇಡಿ, ಗದ್ದಾಟ ಮಾಡಿ.
ಏಯ್ ಏನ್ ಮಾಡ್ಬೇಡ,
ಗೌರಿ ಮಾಡಬೇಡಿ, ಗದ್ದ ಮಾಡಿ.
ಅಳಬೇಡ ಸರ, ಅಪ್ಪನ ನಾಟಕ ಮಾಡು.
ನಾವು ಯಾಕೆ ಹೇಳಿದ್ರು ಕೇಳಲ್ಲ ಅವ್ರು. ಕಮಿಟಿಯವ್ರು ಹೇಳಿದ್ರು, ನಾ ಹೇಳಿದೆವು, ಅವ್ರು ಹೇಳಿದ್ರು, ಎಲ್ಲ ಹೇಳಿದ್ರು, ಕೇಳಿದ್ರೆ ಯಾರು ನೋಡಿದವ?
ಸಿದ್ದರಾಮಯ್ಯ ಕೇಳಿಲ್ಲ, ನೀವ್ ಯಾಕೆ ನಿಮ್ಮ ಮಾತು ಅಂತ ಹೇಳ್ತಿರ್ಬೇಕು. ಅವ ಎರಡು ಸಾವಿರ ರೂಪಾಯಿ ಕೊಟ್ಟೆ ಒಂದು ವರ್ಷದಲ್ಲಿ ನಾವು ಅವನ ಮಾತೆ ಕೇಳಿ ಮುಂದೆ ಹೆಂಗ್ ಕೇಳ್ತೇವೆ?
ಹೌದು ಹೌದು, ಬರೋಬರ ಮೇಲೈತಿವ.
ಹೆಣ್ಮಕ್ಳ ಕೈ ಯಾವಾಗಿದ್ರು ಮೇಲ ಯಾಕಪ್ಪ ಅಂತಂದ್ರೆ ತಾಯಿಯ ಗುರು ಅಂತ ಹೇಳ್ಯಾರ ಹಿರಿಯರು.
ಹೌದು, ಹೇಳ್ಯಾರ.
ಹಂಗೆಲ್ಲ ನಿಮ್ಮ ಗುರುಗಳಾಗಿರ್ಬೇಕಾಗ್ತದ.
ಹೌದು.
ಅದಕ್ಕೆ ಈ ಬಿದ್ದರಿಗೆ ಗ್ರಾಮ ಬಿಟ್ಟು ಬೇರೆ ಗ್ರಾಮಕ್ಕೆ ಹೆಣ್ಣು ಮಕ್ಕಳಿಗೆ ಮಾಡಿಕೊಟ್ಟಿದ್ರಂದ್ರ, ಅಕಸ್ಮಾತ್ ಮನಿ ಒಳಗೆ ತಾಯಿ ತಂದೆ ತೀರಿ ಹೋಗಿದ್ರಂದ್ರ, ಇಲ್ಲಿ ಕೂಡದಂತಹ ನಮ್ಮ ತಾಯಿ ತಂದಿಗೆ ಮತ್ತ ನಮ್ಮ ಅಕ್ಕ ತಂಗಿಯರಿಗೆ ನಮ್ಮ ಕಾಕ ಬಾಬಾವ್ರಿಗೆ ಕೈ ಮುಗಿದು ಕೇಳ್ಕೋದೇನಪ್ಪ ಅಂತಂದ್ರ, ನಿಮ್ಮ ಮನೆ ಮಗಳಾಗಿ ಒಂದು ಮಾತು ಕೇಳ್ತೀನಿ.
ಕೊಟ್ಟಿದ್ರಂದ್ರ ಹೌದು, ಏನ್ ಕೇಳಾರದ್ರಿ? ಏನ್ ಕೇಳಾರದ್ರಿ?
ಹೆಣ್ಣು ಮಕ್ಕಳು ತಾಯಿ ತಂದೆ ತೀರಿ ಹೋಗಿದ ಹೆಣ್ಣು ಮಕ್ಕಳು ಮರಳಿ ತವರು ಮನೆಗೆ ಬಂದ್ರಪ್ಪ ಅಂತಂದ್ರ, ನೀವೇನು ರೊಕ್ಕ ಕೊಡಬೇಡ, ರೂಪಾಯಿ ಕೊಡಬೇಡ, ಬಂಗಾರ ಹಾಕಬೇಡ್ರಿ, ಬೇಳೆ ಹಾಕಬೇಡ್ರಿ, ಸೀರೆ ಉಡಿಸ್ಬೇಡ್ರಿ, ಝಂಪ ಕೊಡ್ಬೇಡ್ರಿ.
ಹೌದು. ಹೌದು, ಯಾರು ಕೊಡಲಾರ್ರಿ.
ಮನೆತನ ಬಂದಿರುವಂತ ಹೆಣ್ಣು ಮಗಳಿಗೆ, ಹೊತ್ತಲು ಮುಂದೆ ಬಂದಿರುವಂತ ಹೆಣ್ಣು ಮಗಳಿಗೆ ಒಂದು ಚರಿಗೆ ನೀರು ಕೊಟ್ಟು ಹೊತ್ತಲು ಒಳಗೆ ಕರೆದ್ರಪ್ಪ ಅಂತಂದ್ರ, ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ ಅಂತ ಹೇಳಿ ಸದಾ ಕೈ ಅಂತ ಹೇಳಬಾರದು.
ಹೌದು. ಹೌದು. ಏನಾಕವ್ರಿ ಹೌದು ಹೌದು, ಕರೆಯಲ್ಲ ಅವ್ರ ಮಾತ.
ಯಾಕಂತ ಕೇಳು, ತಾಯಿ ತಂದೆ ತೀರಿ ಹೋಗಿದ್ರಂದ್ರೆ ಮನೆತನ ಹೆಣ್ಣು ಮಕ್ಕಳು ಬಂದ್ರಂದ್ರ ಒಂದು ಚರಿಗೆ ನೀರು ಕೊಟ್ಟು ಹೊತ್ತಲ ಒಳಗೆ ಕರೆದಿದ್ರಂದ್ರ
ಯಾಕೆವ? ಹೌದು, ಹೆಣ್ಮಕ್ಳ ಆತ್ಮ ಶಾಂತ.
ಹೆಣ್ಣು ಮಕ್ಕಳ ಮನಸ್ಸು ಶಾಂತಿ ಇತ್ತಂದ್ರ ಸ್ವರ್ಗದಾಗ ಸತ್ತಿರುವಂತ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ.
ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರೆ ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಹೌದು, ತಾಯಿ ತಂದೆ ಯಾರು ತಿಳ್ಕೊಂಡಿರ್ತಾರೋ ಅವ್ರಿಗೆ ಅರ್ಥ ಆಗಲ್ಲ.
ಎಲ್ಲ ಹೆಣ್ಣು ಮಕ್ಕಳಿಗೆ ಎಲ್ಲ ಗಂಡು ಮಕ್ಕಳಿಗೆ ಅರ್ಥ ಆಗಂಗಿಲ್ಲ. ತಾಯಿ ತಂದೆ ತೀರಿ ಹೋಗಿರುವಂತ ಪರದೇಶಿ ಮಕ್ಕಳು ಇರ್ತಾರ ನೋಡು, ಅವರಿಗೆ ಬಹಳ ಅರ್ಥ ಆಗ್ತದ.
ಹೌದು, ಅವರಿಗೆ. ಹೌದು.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತಂದ್ರ, ಕಲಿಯುಗ ಬಹಳ ಕೇಳಿದಾಗ ಅವಾಗ ನಂಗೆ ಉಳಿದಿಲ್ಲ.
ಯಾಕೆ ಹೇಳಾರ್ರಿ? ಯಾಕೆ ಅವ್ರು ಚೇಂಜ್ ಆಗ್ಯದ, ಚೇಂಜ್ ಆಗ್ಯದ, ಕೊಟ್ಬಿಟ್ಟು ಬಂದಾರ.
ಅದಕ್ಕೆ ಆಗ್ಯದ.
ಹೌದು.
ನೀವೇ ಯಾರೋ ಅಳಗಾಡ್ರೆ ನಿಮ್ಗೆ ಅಳಿಸ್ಬೇಕಂತ ನಾ ಹೇಳತ್ತಿಲ್ಲ. ಇದು ನನ್ನ ಜೀವನದಾಗ ನಾನೇ ಒಬ್ಬಾಕಿ ಪರದೇಶಿ ಮಗಳಿದ್ದೀನಿ, ಆ ಅನುಭವ ನನಗ ಆಗ್ಯದ.
ಹೌದು.
ನೀವೇ ನಾಳೆ ಹತ್ತು ಮಾತ್ರ ನನಗೆ ದುಃಖ ಮಾಡಬೇಡ್ರಿ. ಯಾಕಪ್ಪ ಅಂತಂದ್ರ ಈ ದಿನ ಏನಾಗ್ಯದ ಆಗ್ಯದ.
ಹೌದು.
ಇವತ್ತಿನ ಹಿಡಿದು ನಿಮ್ಮ ಮನೆ ಮಗಳಾಗಿ ನಿಮ್ಮ ಕಾಲಿಗೆ ಬಿದ್ದು ಕೇಳ್ತೀನಿ.
ಹೌದು.
ಅಕಸ್ಮಾತ್ ನೀವು ಹೊಟ್ಟಿಗೆ ಹುಟ್ಟುದು ಹೆಣ್ಣು ಮಕ್ಕಳಿಗೆ ಒಂದು ಒಪ್ಪತ್ತು ಕಮ್ಮಿ ಮಾಡಿ ಖರೆ, ತಾಯಿ ತಂದೆ ಇರಲ್ಲ ಹೆಣ್ಣು ಮಕ್ಕಳಿಗೆ ನೀವು ಮನೆಯಲ್ಲಿ ಕರೆದು ಒಂದು ಚರಿಗೆ ನೀರು ಕೊಟ್ಟು ಹೋಗಾಕ ಅರಿಶಿನ ಕುಂಕುಮ ಕೊಟ್ರಂದ್ರ ನಿಮ್ಮ ಮನೆ ಬೇರೆ ಹಗಲು ಇರ್ತದ ಅಂತ ಹೇಳಿ ಇವತ್ತು ಸದಾ ಕೈ ಎತ್ತಿ ಹೇಳಬೇಕಾಗ್ಯದ ಬೀರು.
ಹೌದಾ? ಹೌದು, ಮನುಷ್ಯ. ಹೌದು ಹೌದು, ನಾವು ಹೆಣ್ಮಕ್ಳಿಗೆ ಕೊಟ್ಟು ಕೊಟ್ಟೆ ಹಿಂಗ್ ಕಬ್ಬಿ ತೋಡಿ ಹೋಗುದ್ ನಾವು.
ಏಯ್, ಹೆಣ್ಮಕ್ಳು ಕೊಟ್ಟ ಕೊಟ್ಟು ಕಠಿಣ ತೋಡಿ ಹೋಗ್ಬೇಕಾಗ್ಯದ.
ಓಟ ಏಟು ಕೊಡುವ ನೀವು ಲಗ್ನ ಆಗೋ ಮುಂದೆ ಕೊಟ್ಟೆವು, ಲಗ್ನ ಆಗುವಾಗ ತಾವು ಮನೆ ಹಾಕೊಂಡ್ ಬರಲ್ಲ ಕೊಡ್ತೇವೆ, ಏನ ಏಟು ಕೊಡೋದು ನಿಮಗ?
ಹಾ, ನೀವು ಕೊಟ್ಟಿದ್ ಖರೆ ಅದ ಖರೆ. ಏ ಬೀರು
ನೀವೆಲ್ಲ ಚಂದ ಮಾಡಿದ್ರೆ ಒಂದು ಸರಿ ಬಿಸಿ ಕಪ್ಪಿ ತೋಡಿ ಹೋಗಿರಿ
ನೋಡು, ನೀವು ಎಷ್ಟು ಕೊಟ್ರಿ ನಮ್ಮ ಮನಿ ಒಳಗ್ ಉಳಿದಿಲ್ಲ, ನಾವ್ ಕೊಟ್ರೆ ನಿಮ್ ಮನಿ ಒಳಗ್ ಉಳಿಯಂಗಿಲ್ಲ.
ಹೌದು. ಸುಳ್ಳು ಹೇಳಕ್ ಹೋದ್ರೆ ಇಪ್ಪತ್ತು ಲಕ್ಷ ಕಾರ್ಗಳೈತಿ, ಒಂದು ಕೋಜೆಗಳೈತಿ, ಪಟ್ನಾದಾಗ ಒಂದ್ ಐತಿ, ಬಸವಾದಾಗ ಒಂದ್ ಐತಿ, ಬಿಜಾಪುರದಾಗ ಒಂದ್ ಐತಿ, ಹೋಗಲ್ಲ.
ಏ, ಬ್ಯಾಡ ಬಹಳ ಮಾತಾಡೋದು ಯಾಕಪ್ಪ ಅಂತಂದ್ರ ಇಲ್ಲಿ ಇತಿಹಾಸ ಸಿದ್ಧಾಂತ ಹೇಳಿದಾರ, ಸಿದ್ಧಾಂತ ಇತಿಹಾಸ ಏನದ ಇದು ಗೊತ್ತದ, ಬಹಳ ವಿಸ್ತಾರ ಮಾಡೋದು ಬ್ಯಾಡ.
ಯಾಕ್ರಿ? ಹೌದು.
ಯಾಕಂತ ಕೇಳು, ಹೆಣ್ಣು ಮಕ್ಕಳಿಗೆ ತವ್ರ ಮನೆ ಬೇರೆ ಹಂಗ ಹೇಳ್ಬೇಕು. ಯಾಕೆ ಹರಕೆ ಕೊಡ್ತಾರಪ್ಪ ಅಂತಂದ್ರ ತವ್ರ ಮನೆ ಒಳಗೆ ಖಾರ ರೊಟ್ಟಿ ತಿಂದು ಗಂಡನ ಮನೆಗೆ ಹೋದ್ರು ಒಳಗ ಮಾಡೋದು ಬಹಳ ಹೆಣ್ಣು ಮಕ್ಕಳು.
ಯಾಕೆ ಕೊಡ್ತಾರವ? ಹೌದು, ಹೆಂಗ್ ವ್ಯಾಪಾರ ಮಾಡ್ತೀರಿ ನೀವು?
ಏನಂತ ವರ್ಣ ಮಾಡ್ತಾರ?
ಏನಂತ ಮಾಡ್ತಾರವ?
ನನ್ನ ಅಣ್ಣ ಅಣ್ಣನ ಹೇಳ್ತಿದ್ದ ಹೋಗಟ್ಟಾಗ ಹೋಳಿಗೆ ಮಾಡಿದ್ರು, ಹುಗ್ಗಿ ಮಾಡಿದ್ರು, ತುಪ್ಪ ಹಾಕಿದ್ರು, ಆಗ ಹೋಳಿಗೆ ಉಣಿಸಿ ಕೈ ತುಂಬ ಬರಿ ಹಾಕಿ ಸೀರೆ ಉಡಿಸಿ ನಮ್ಮ ಅಣ್ಣ ಬಸ್ಸಿ ಬಸ್ಸಿಗೆ ಹತ್ತಿಸಿ ಇಲ್ಲಿ ತನಕ ಕಳಿಸಾನಂತೇಳಿ ಗಂಡನ ಮನೆ ಒಳಗ ಬಹಳ ಸೊಗಸಿನ ತವ್ರ ಮನೆ ಸುದ್ದಿ ಹೇಳ್ಕೊತ ಹೋಗ್ತೇವು.
ಹೌದು. ಏ ಹೇಳ್ಬೇಕು ಹೇಳ್ತಾರ.
ಅಣ್ಣ ಏನು ಕೊಟ್ಟಿಲ್ಲ, ನೀ ನನಗೆ ಏನು ಕೊಟ್ಟಿಲ್ಲ ಖರೆ, ನನ್ನ ಗಂಡ ಕೊಟ್ಟದು ಒಟ್ಟನಾಗ ನೂರು ರೂಪಾಯಿ ತೆಗೆದಿಟ್ಟು ಸೀರೆ ತಗೊಂಡು ಹೋಗಿ ತವ್ರ ಮನೆ ಹೊಸರು ಮಾಡ್ತೇವಪ್ಪ ಅಂತಂದ್ರೆ ಇದು ಹೆಣ್ಮಕ್ಳ ಕೈಲಿ ಅಷ್ಟೇ ಸಾಧ್ಯ, ಅದು ಗಂಡಸು ಮಕ್ಕಳ ಕೈಲಿ ಏಳ್ತಾನಾದ್ರೂ ಸಾಧ್ಯ ಆಗಾರ ಮಾತ್ರ.
ಹೌದು ಹೌದು. ಹೌದಾ?
ಖರೆ ಆಗಿಲ್ರಿ ಕಾಕ? ಖರೆ ಆಗಿಲ್ರಿ ಕಾಕ?
ಖರೆ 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 ಸ್ವಚ್ಛ ಹೇಳಿ ನೋಡಮ್ಮ.
ನಾಲ್ಕು ಕೊಟ್ಟವ್ರು ನಾಲ್ಕು ಮಂದಿ ಖರೆ ಅಂದ್ರ ಇದನ್ನ ಹಂಗೆ ಹಿರಿಯರು ಹೇಳ್ಕೊತ ಬಂದಿರ್ತಕ್ಕ ನಾವು ಹಂಗೆ ಹೇಳ್ಕೊತ ಹೊಂಟಿದೆವು.
ಖರೆ. ಏನ್ ಏನ್
ಇದನ್ನ ಯಾಕೆ ಬಂದು ಮಾತು ಹೇಳ್ಬೇಕಾಗ್ಯದಪ್ಪ ಅಂತಂದ್ರ ಈ ದಿನನಿತ್ಯ ಹಿಂಗ್ ಹಾಡ್ತಿದ ನಾನು ಪಗಾರ ಕೊಟ್ಟು ಒಂದ್ ಐದ್ನೂರು ತೆಗೆದಿರ್ತಾನ ನಮ್ಮ ಗಂಡನ್ ತುರ್ಗಿಲಿ.
ಯಾಕ್ರಿ?
ನಾವು ನಾ ಕೋರ್ಗೆ ಹೋಗಕ್ಕ ರೊಕ್ಕ ಬೈದು ಬರಕ ಬಂಗಾರ ತಗೊಂಡು ನಮ್ಮ ತಮ್ಮನ ಹೆಸರು ಹಾಕೊಂಡು ಬರ್ತೀನಿ.
ಹೌದು. ಹೌದು ಹೌದು
ಹಂಗ ನೋಡಿ ಗಂಡನ ಮನೆ ಅನ್ನ ತಿಂದು ಏ
ಹೌದು ಹೌದು. ಬರಬರಿಲ್ಲ ಹೋಗಿ.
ತವ್ರ ಮನೇನು ಅನ್ನ ಉಂಡಲ್ಲಿ ಈಗ ಗಂಡನ ಮನೆಗೆ ಮಾಡಿಕೊಡ್ತಾರ, ಗಂಡನ ಮನೆಯಲ್ಲಿ ಅನ್ನ ಉಂಡು ತವ್ರ ಮನೆ ಹೆಸರು ಹಾಕಿ ಹಾಡ್ತೀನಿ ನೋಡ್ರಿ.
ಹೌದು
ಇದು ಮತ್ತದ ಕರ್ಮ ಅಂದ್ರ ಹುಟ್ಟದ ಮನೆ ಋಣ ಎಷ್ಟಾಗಾದ್ರೂ ತೀರ್ಸಕ್ ಆಗಂಗಿಲ್ಲ ಅಂತ ತವ್ರ ಮನೆ ಹೆಸರು ಹಾಕಿ ಹಾಡೋರು ಗಂಡನ ಮನೆ ಹಾಕ್ಬಾರ್ದಾಗಿತ್ತಲ್ಲ.
ಹೌದು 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 ಹೋಗಿ.
ಅದಕ್ಕೆ ಈಗ ಹೆಚ್ಚಿಗೆ ಮಾತಾಡಲಾರ್ದೆ ಆ ಈ ತವ್ರ ಮನೆ ಮ್ಯಾಲ ಅನುಗುಣ ಮ್ಯಾಲ ಬಿಸಿಲಿಗೆ ಗ್ರಾಮತನ ಬಂದಿರಪ್ಪ ಅಂತಂದ್ರ ನನ್ನ ಶಿವಣ್ಣನ ಮ್ಯಾಲ ಹಾಡು ಹೆಂಗ ಕೇಳ, ಅಣ್ಣನ ಮ್ಯಾಲ ಮಾಯ ಹೆಚ್ಚಿಗಾಗಿ ಮೇಲಾಗಿ ನನ್ನ ಪ್ರೀತಿಯ ತಮ್ಮ ಬಂದ ಕೇಳು ಕೇಳು.
ಹೌದು ಹೌದು ಹೌದು. ಹೆಂಗವ? ಏ ಹಾ, ಹೌದು ಹಾಡ್ರಿ ಹೋದೆ.
ಅವಳ ಏನಾಗಕತ್ತಿದೆ?
ಇಲ್ಲ ಭಯ ಇಲ್ಲ, ಇದು ಒಂದೇ ಕೊಟ್ರಿ ಊರು ಅಡ್ಡಾಡಕತ್ತೀವಿ, ಎಲ್ಲಾನು ಕೊಟ್ರಿ ಅಂದ್ರೆ ನಾವು ಆ ಕಡೆ ಹೋಗ್ಬೇಕಾವ್ರಿ.
ಏಯ್, ಅದು ಹೊಟ್ಟಿಗೆ ಹಾಕ್ಬೇಕಲ್ಲ.
ಹೌದು.
ಬೀಜಕ್ಕ ಇಟ್ಟಿನಿ ಬಿಳಿಜಾಳ ನನ್ನ ತಮ್ಮ, ನಿನಗಾಗಿ ಇಟ್ಟಿನಿ.
ಹೌದಾ? ಯಾರು
ಇದನ್ನ ಯಾರು ಹಾಡ್ತಿದ್ರು?
ಯಾರು ಹಾಕ್ತಿದ್ರು?
ಈಗ ಯಾರು ಹಾಡಂಗಿಲ್ಲ.
ಹೌದು.
ಆಗಿನ ಕಾಲದಾಗ ನಮ್ಮ ಅವ್ವಗಳು ನಮ್ಮ ಆಯಿಗಳು ಹಾಡ್ತಿದ್ರಂತ ಬೀಸಕಲ್ಲಿನ ಹಾಡ.
ಏ ಹೆಣ್ಕಿನವ್ರು ಹಾಕ್ತೀರಿ, ಈಗ ಯಾರು ಹಾಕ್ತಾರಲ್ಲ?
ಈಗೇನ್ ಹಾಡ್ತಾರ?
ಈಗ ಹೊತ್ತಿನ ಊರಿಗೆ ಹೋದ್ರೆ ಕಟ್ಟಿ ಹುಡ್ಕೊಂಡು ಹಾಕ್ತಾರೆ.
ಆಗ ಯಾರು ಹಾಡಿದ್ರಲ್ಲ.
ಏ ಹಾಡುವರು ಹತ್ತಿಗೆ ಅವರು.
ಏನ್ ಚಂದ ಹಾಡೋದು?
ಏ ಹನುಮಂತ ಹಾಡಿದ್ರು ಹೇಳುವ.
ಹೆಂಗ್ ಹಾಡೋದು?
ನನ್ನ
ಯಾವ ಪಾತ್ರೆಗಿಟ್ಟಿ
ಪಾತ್ರೆ ಅಂದ್ರೆ ಪಾತ್ರೆ ಗೊತ್ತಾಗಲಿಲ್ಲ ಅವ್ರು ನಮಗ.
ಹಿಂಗ ಅಂದಿಲ್ಲ.
ಹೌದು
ಯಾರ ಪಾತ್ರೆಗಿಟ್ಟು ನಿಂದ ಹೌದ?
ಹೌದು, ನಮಗೇನು ಬರ್ಬೇಕು ಬಂದಾಗ.
ಅದಕ್ಕ ಅವಾಗಿನ ನಮ್ಮ ಅವ್ವಗಳು ನಮ್ಮ ಆಯಿಗಳು ಬೀಸಕಲ್ಲಿನ ಹಾಡ ಹಾಡ್ತಿದ್ರತ್ತ ತವ್ರ ಮನೆ ಮ್ಯಾಲ.
ಹೌದು ಹೌದು
ಅವಾಗ ಕಾಲ್ನಾಗ ಎತ್ತಿನ ಬಂಡಿ ಹುಡ್ಕೊಂಡು ಅಕ್ಕ ತಂಗಿಯರಿಗೆ ಹಬ್ಬಕ್ಕೆ ಕರೀಲಾಕ ಹೋಗ್ತಿದ್ರ ಎಂಟು ದಿನ ಇರ್ಲಕ್ಕಾಗಿ.
ಹೌದು. ಏ ಗಾಡಿ ಹೋಗ್ಕೊಂಡು ಎಲ್ಲ ಹೋಗೋದು.
ಈಗ ಹಂಗಿಲ್ಲ.
ಈಗ ಹೆಂಗವ?
ಈಗ ಹೆಂಗದ?
ಈಗ ಬರೀ ಒಂದು ಮಿಸ್ಕಾಲ್ ಹೊಡೆದ್ರೆ ಮಗಳ ಮನೆಗೆ.
ಮಗಳ ಮನೆಗೆ ಹಳೆ,
ಹೌದು ಹೌದು
ಮಗಳ ಮನೆಗೆ ಹಳೆ ಬಾಯಿ ಹಿಂಗವ.
ಹೌದು ಹೌದು ಹೌದು.
ಆಗಿನ ಈಗಿನ ಬಹಳ ವ್ಯತ್ಯಾಸ ಅದ. ಆಗಿನ ನಮ್ಮ ಅವ್ವಗಳು ಅಣ್ಣನ ಮ್ಯಾಲ ತಂಗಿ ಮ್ಯಾಲ ಎತ್ತಿನ ಗಾಡಿ ಕೆಳಗ್ ಕೊಟ್ಟಿದ್ರಪ್ಪ ಅಂತಂದ್ರೆ ಮ್ಯಾಗಿನ ಮ್ಯಾಲ ನಿಂತು
ನಡಬೇಕು ಒಬ್ಬನೇ ಹಾಕಿ ತವ್ರ ಮನೆ ದಾರಿ ನೋಡ್ತಿದ್ರು ಅಣ್ಣನ ಗಾಡಿ ಇಲ್ಲ ಯಾಕೆ ಬರುವ ಅಂತ ಹೇಳಿ ಹೆಂಗ ಹಾಕ್ತಾರವ?
ಹೆಂಗ್ ಹಾಕ್ತಿದ್ರು ಹೇಳ್ತೀನಿ ಕೇಳು.
ಹೋಗಿ.
ಅಣ್ಣನ ಎತ್ತಿನ ಗಾಡಿ ಕಡ್ ಕಟ್ಟಿ ಗಂಡನ ಮನಿ ಸೀಮೆ ಒಳಗ ಎತ್ತಿನ ಹೆಜ್ಜೆ ಬಿತ್ತಂದ್ರೆ ಇದು ನನ್ನ ತವ್ರ ಮನಿ ಎತ್ತದ ಅಂತ ಹೇಳಿ ಗೊತ್ತಾಗ್ತಿತ್ತು ಆಗಿನ ಹಿರಿಯರಿಗೆ.
ಹೌದು. ಹಾ, ಹಿಂದಿನ ಹೆಣ್ಮಕ್ಳಿಗೆ ಗೊತ್ತಾಗ್ತಿತ್ತು.
ಈಗಿನವ್ರಿಗೆ ಗೊತ್ತಾಗಂಗಿಲ್ಲ.
ಏ, ಈಗಿನವ್ರು ಡೈರೆಕ್ಟ್ ಮೆಸೇಜ್ ಮಾಡ್ಬೇಕ್ರಿ, ತಂಗಿ ಸಾವಿರ ಮಂದಿ ಮಾತಾಡಿ.
ಏನಂತ ಹೇಳಿ ಅಲ್ಲ, ತವ್ರ ಮನಿ ಮೇಲೆ ಮಗಳ ಮೇಲೆ ಹಂಬಲದ. ನೀನು ಬೇಕಂದ್ರೆ ಇದ್ರಾಗ ಸಾಲ ಕೊಟ್ಟು ಹೋಗ್ತಾ ಸಿಸ್ಟಮ್ ಮಾಡಿದ್ರೆ ಯಾವಾಗಿದ್ರು ನಿನ್ನ ಹೆಸರು ಐದ್ನೂರು ತೆಗೆದಿಡ್ತಾ, ಇವತ್ತು ಸಾವಿರ ತೆಗೆದಿಡ್ತಾ. ಹಂಗೇನ್ರಿ ನಮ್ಮ ಅವ್ವ ರೊಕ್ಕ ಕೊಡ್ತಾರ, ನೀವೇನ್ ಚಿಂತೆ ಮಾಡಬೇಡ.
ಏನ್ರಿ ಅಪರ ಅಪರ ಅನ್ನದಾರಿಗೆಲ್ಲ ಕುರಿ ಐತಂದ್ರೆ ಇವೆಲ್ಲ ಕೊಟ್ಟವ್ರ ಅನ್ನದಾರು ತಮ್ಮದಾರು ಎಲ್ಲ ಚಲೋ ಮಾಡ್ಕೊಂಡು ಹೋಗಿರ್ತೀನಿ ಗಂಟ.
ಯಾವಾಗಿದ್ರು ನಿಮ್ಮ ಕಾಲಾಗೆ ನಮ್ಮ ಗಂಟ ಕುಲ್ಲಾಗ ಮಾವು ಯಾವಾಗ ಪಟ್ಟು ಕಟ್ಟಿರಿ, ಹಳ್ಯಾಗ ಹತ್ತು ಪಟ್ಟು ಕಟ್ಟಿರಿ, ನಾವು ಬಹಳ ವ್ಯತ್ಯಾಸ ಅದ. ಈಗ ಆಗಿನ ಕೈಗಿನ ಈ ನಾಯರ್ ಕಟ್ಟಿದೆ ಹೌದಿಲ್ಲ. ನೀನು ಕಾರ್ ಗಾಡಿ ಮೊದಲು ಮಾಡಿ ಮೊದಲೇ ಕೊಟ್ಟು ಕಾರ್ ಗಾಡಿ ಕಟ್ಟಿನಿ ನನ್ನ ಮಗಳು ಬಂದು ನಿನ್ನ ಕಾರ್ ಹಾಕಿದ ಬಳಿಕ ನೀ ಲಾಯರ್ ಆಗಿದಿ.
ಹೌದು.
ನನ್ನ ಮಗಳು ಕಾರ್ ಹಾಕ್ಲಿಕ್ಕೆ ಅಂದ್ರೆ ನೀ ಏನ್ ಹಾಕ್ತೀರಿ?
ಅದು ಅದು ಹೊಸ ಕಾರ್ ಬಂದ್ರೆ ಕೈ ಕಾರ್ ಕಟ್ಟಿದ್ರೆ ಮಹೇಂದ್ರ ಕಾರ.
ಆದ್ರೆ ಅವಾಗ ಹಿರಿಯರು ಜಾನಪದ ಕವಿಗಳು ತಾಯಿಗಾರ ಮ್ಯಾಲ ವರ್ಣ ಮಾಡಿ ಜಾನಪದ ಹಾಡ ಬರ್ಬಾರ.
ಹೌದು. ಏನಪ್ಪ ಬರುವಾಗ ಬರ
ಕೇಳು. ಹಾಗೆ ಏ
ಬೇಡ. ನಿಮ್ಮ ನೀವು ಜಾಸ್ತಿ ಹಣ ತಂಗಿ ಮತ್ತೆ ಬರ್ತೀನಿ.
ಮತ್ತೆ
ನಮ್ಮ ಹಂಡ್ರೆಡ್ ಯಾಕ್ರಿ ಸರ?
ಅದೇ ಬರ್ತದ
ಏ ಕತೆ ಹೊಡೆ ತಪ್ಪಿಯ ನಂದೇವ್ರಿ ಯಾವತ್ತ ಏ ಮಾಡ್ಕೊಂಡ ಏನ್ ಮಾಡ್ತೀವಿ ಮತ್ತೆ ಬರೋಲೇನೋ?
ಅಲ್ಲ ನಿಮಗ.
ಏ ಮಾಡ್ಕೊಂಡ
ಏ ಏ ಏ ಹುಚ್ಚನ ಹಾಕಿಯ ಈ ದೊಡ್ಡ ದೇವ್ರ ಜಾತ್ರೆ ಮಾಡ್ಯಾರ.
ಸರಿ.
ಏ ಪಕ್ಕದ ಹಾಡಲ್ಲ ಹಿಂಗೆ
ಯಾರು ಕೊಟ್ಟಾಕಂದ್ರೆ ಹಾಲ ಕೊಡುವಂತ ಗಟ್ಟು ಸಿಗೋದಿಲ್ಲ.
ಯಾರಪ್ಪ
ನಾವು ಯಾರು ತಿಳ್ಕೊಂಡ್ರೆ ಯಾರು ತಂದ್ಕೊಡೋರು ನಮಗ?
ಏನೇನ್ ತಂದು ಕೊಡ್ತಿದ್ರ ಅವ್ರು?
ಒಂದ್ ಯಾರು ತಿಳ್ಕೊಂಡ್ರು ಮತ್ತೆ ನೀವು ತಂದ್ಕೊಡ್ತಾರೆ ಹೇಳ ಯಾವ್ದ್ರ
ಏ ಅವ್ವಗಳು ಅನ್ನತ್ತಾರ ತಂಗಿ ಅಂತ ತುಂಬುದು ಸೊಬದೊಳಗ ಆ ಹುತ್ತನ ಹಾಕ್ತ ಬೀರೆ ಹೆಂಡತಿ ಕಾಲದ ಅಲ್ಲತ್ತಾರ
ಏನಂತ? ಹೌದು, ಯಾರು ಅವರು ಬೇರೆ ಅಂದ್ರೆ ಅಂದ್ರೆ
ಅಂತಾರ ಕೇಳ. ಅಲ್ಲಿ ಮೊಬೈಲ್ ಹಿಡಿದಾರ ಅವ್ರ ಮಾತು ಹಂಗೆ ಕೇಳತ್ತಿಲ್ಲ.
ಅವರು ಆರತಿ ಮಾಡ್ತೀನಿ ಅನ್ನತ್ತಾರ್ರಿ, ನಾನೇ ಅಲ್ಲತ್ತೀನಿ.
ಯಾಕಂತ ಕೇಳಿದ್ರು, ತಾಯಿ ಅನ್ನಂತ ಒಂದು ಬಂಗಾರ ಇದ್ದಂಗ, ಹೆಂಡತಿ ಅನ್ನಂತ ಒಂದು ಕಬ್ಬನಿದ್ದಂಗ.
ಯಾಕ್ರಿ ಮತ್ತೆ ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ತಾಯಿ ಹೆಚ್ಚಾಗತ್ತೇವೆ ನಾವು ದಿನ ಒಂದು ಹೇಳಿ ಹಾಡ ಕೊಡ್ತೀವಿ, ಹಾಡ ಕೊಡತ್ತೆ, ತುಂಬ ಗುಣ ಹೋಗ್ತಾರೆ, ಬಂಡವಾಳ ಹೋಗ್ತಾರೆ, ಮನೆ ಹೇಳಲ್ಲ ಅರಿವಾಗೆ ಚಾಚು ಹುಳ ಕೂಡ ಚಾಚು ಗೊಬ್ಬರ ಕೈ ಹೋದ ಹೊಸ ಹೊಸ ಗೊಬ್ಬರ ತಿಕ್ಕ ಚಾಚು ತಲೆ ಹಾಕಿ ಬರ್ತಾರೆ, ಬೋಲ ಕೂತು ಮುದುಕಿ ಮಾತಾಡತ್ತದ ಕೈ ಕಾಲ ಕಾಲ ನಲ್ಲ ಮತ್ತೆ ಕೂತು ಯಾಕೆ ಕೈ ಬಂದಿತ್ತು
ಆಗ ಒಂದು ರೊಟ್ಟಿ ಕುಡ್ತಿ ಅನ್ನಂತ ಕೇಳ್ತಾನ, ಕೈ ಮುರಿಕಿ.
ಹೇಳತ್ತರಿ ಹೋರೆ
ಏ ಬೀರು, ತಾಯಿ ಅನ್ನಂತಕಿ ಹೆಂಗ ಬಂಗಾರ ಅಂತ ಹೇಳ್ತೀನಿ ಕೇಳು.
ನಾವು ಹೆಂಗದ?
ಒಂಬತ್ತು ತಿಂಗಳ ತನ ಹೊಟ್ಟೆ ಒಳಗಿಟ್ಟುಕೊಂಡು ಒಂಬತ್ತು ದಿವಸ ಕಳೆದು ಒಂಬತ್ತು ನಿಮಿಷ ಕಳೆದು ಈ ಧರಣಿಗೆ ಬರಕರ ಸಾವಿರ ಕೇಳ್ಕರ ತ್ರಾಸಾಗ್ಯದ ತಾಯಿಗೆ ಭೂಮಿಗೆ ನೀನು ಬಿಡಬೇಕಾದ್ರೆ.
ಹೌದು, ಹೌದಾ? ಒಟ್ಟ ತ್ರಾಸ ಅದಕ್ಕೆ ನಾವೇನು ಫೋನ್ ಹಚ್ಚಿಲ್ಲ, ಮೆಸೇಜ್ ಮಾಡಿಲ್ಲ. ಅವ್ರ ಹಳೆ ಅವ್ರ ಎದಕ್ಕೆ ಹಳದ ನೀವು ಗೊತ್ತಿಲ್ರಿ?
ಎದಕ್ಕೋ
ಯಾವ ಮನೆ ಕೊಬ್ಬರಿ ಬೆಲ್ಲ ತಿನ್ನೋ. ಏ ಏನಂತಂದ್ರೆ ಅಂತ ಮೀಡಿಯಾದ್ರಿ
ಅವರು ಹರಿಬೇಕಂತ ಹರಿದಿಲ್ಲ, ನೀವೇನ್ ಹುಟ್ಟಬೇಕಂತ ಹುಟ್ಟಿಲ್ಲ.
ಗೊತ್ತಿಲ್ಲ.
ಸಾವಿರ ಮನಿ ಕೊಬ್ಬರಿ ಬೆಲ್ಲಕ್ಕಿನ ಆಚೆಕ್ಕಾಗಿ ನೀನು ಹರಿದಾರ.
ಹೌದು, ಹಡದ
ಹರಿಯಾದ ನಿಂದು ಒಂದು ಮಾತ ಆಗ ನೋಡಿ, ನಿನ್ನ ನಿನ್ನ ತೊಟ್ಲಾಗ ಹಾಕಿ ತಾಯಿ ತೊಟ್ಟಿಲ ಗಡ್ಡ ಕೂತು ಊಟ ತಿನ್ನೋ ಸಂಬಂಧ ಸಂದರ್ಭದೊಳಗ
ಸರಿ ಹೋಗ್ತೈತೆ ಅವರು. ಹೋರಿ ಹಾ ಹಾ ಎತ್ತಿ ಬರ್ಬೇಕಾಗತ್ತ.
ನೀ ಹೇಸಿಗೆ ಮಾಡ್ಬೇಕಾರ ಓ ಗಂಗಾರ ಸರಿಸಿಟ್ಟು ತಾಯಿ ನಿನ್ನ ಹೇಸಿಗೆ ತೊಳೆದು ಲಾಲನೆ ಪಾಲನೆ ಮಾಡಿ ಜೋಗ ಹಾಡ್ಯಾಳು.
ಹೌದು,
ತಾಯಿ ಮನಸ್ಸು ಬಂಗಾರ ಇದ್ದಂಗ.
ಯಾರು ಹಾಗೆ ಹಾಗೆ ಈಗ ಬೇರೆ ಅನ್ನಕತ್ತಾರೆ.
ಈಗೇನ್ ಮಾಡ್ತಾಳ?
ಈಗ ಏನಪ್ಪ ಗೊತ್ತಂದ್ರೆ ಕಣ್ಣಲ್ಲಿ ಹಾಕಿ ಬೇರೆ ಮೇಲೆ ಹಾಕಿ ಕರ್ಕೊಂಡು ಗಿಡ ಬಿಟ್ಟಿದೇನು ಕಪ್ಪಿ ತಡೆ ಅವಾಗ ಹಾಕಿ ತಿನ್ನ ಅಂತ ಏನ್ ಮಾಡ್ತಿ?
ಚಿನ್ನ ಚಟಿಕೆ ಮೊದ್ಲೇಕ
ಆ ತಾಸು ಮಾತ್ರ ಎಳಿಸ್ತಾರೆ ಹೆಣದ ಹತ್ತಿ ಎಲ್ಲ ಮಕ್ಕಳು.
ಏ ಸಾವಕಾಶ ಒಳ್ಳೆ ಏನ ಹೊಟ್ಟ ನಾಯಿಗೆ ಅಡಿಗೆರಿಗೆ ಮಾಡ್ತದ ಅವಕಾಶ ಒಂದಿನ ಒಯ್ ತ್ರಾಸ ಮಾಡ್ಕೋಬೇಡ.
ಹಾ, ಏ ಹೋಗ್ತಾರೆ.
ಖರೆ ಅದ ನಿಂದು ಒಂದು ಮಾತ.
ಹೌದು,
ಇವತ್ತು ಹಾಕಿ ಹೋಗಿ ಗುಣ ಹಚ್ಚಿದ್ರ ಮನೆಗೆ ಹೋಗಟ್ಟಾಗ ನೀರು ಕಾಸು ಕುಡಿಯಕ್ಕೆ ನೀನ್ ಹೇಳ್ತಿ, ಅಡಿಗೆ ಒಗ್ಯಾಕೆ ನೀನ್ ಹೇಳ್ತಿ, ಅಡಿಗೆ ಮಾಡಕ್ಕೆ ನೀನ್ ಹೇಳ್ತಿ.
ಒಬ್ಬ ಖ್ಯಾತಿ
ಬಸದಾಗ ಜಳಕ ಮಾಡತ್ತಾರ, ದುಡ್ಡನ ಕೈ ಹೋಗಂಗಿಲ್ಲ. ಬಸದಾಗ ದುಡ್ಡು ತಿಕ್ಕಿ ಖರೆ ನೀನ್ ಹೇಳ್ತಿ ಬಸದಾಗ ತಿಕ್ಕ, ಇವನಿಗೆ ಮಂದ್ಯಾಗ ತಿಕ್ಕಲತ್ತಿದ್ದರು ಯಾಕೆ
ಖ್ಯಾತಿ. ಏನ್ರಿ
ಅಲ್ಲ, ನೀನು ಮೋಡಾಗ ಹೋಗಂಗ್ ಸಿಕ್ಕಾರೆ.
ಅವ್ ಅವ್ನು ಯಾಕೆ ದೊಡ್ಡ ತಿಂಗಳ ಗೊತ್ತೈತ್ರಿ? ಅವ್ನ ಹೆಂಡತಿ ಫೋಟೋದಾರ ಕೈ ಹೋಗುದಿಲ್ಲ.
ಅದಕ್ಕೆ ಒಂದ್ ಮಾತು ಹೇಳ್ತೀನಿ ಕೇಳಿದ್ರು, ಬಾಳ ಮಾತಾಡೋ ಟೈಮ್ ಇಲ್ಲ.
ಏನ
ಅದಕ್ಕೆ ನಾನು ಒಂದೇ ಒಂದು ಮಾತು ಕೇಳ್ತೀನಿ.
ಏನ್ ಕೇಳೋದ್ರಿ?
ನೀನು ಸಣ್ಣ ಇದ್ದಾಗ ತಾಯಿ ಎದಿ ಹಾಲು ಕುಡಿದ ದೊಡ್ಡವಾಗಿದೆ, ಹೆಂಡತಿ ಮಡಿ ಹಾಲು ಕುಡಿದ ದೊಡ್ಡವಾಗಿದೆ.
ಹೌದು, ಓ ಹೋ, ಇದೇ ಇದೇನ್ ಜಾಬ ಡಾಕ್ಟರ್ ಫುಲ್ ಅವ್ರಿಗೆ ನಾವು ನಾವು ಹೆದರಲ್ಲೇ ಕೊಡ್ತೀವಿ.
ಯಾಕೋ ಮತ್ತೇನು
ಹೋಗಕ್ಕೆ ಅವನು ಅವನು ಕುಡಿದಿಲ್ಲ
ಯಾರು?
ನಮ್ಮ ಅವನು ಅವನ್ರಿ.
ಅವನ್ ಹೌದು.
ಹೌದು
ಅದಕ್ಕ ಈ ಒಳಗ ಗೌಡೊಳಗ ಕೂತಿದ್ದೆವು.
ಹೌದು
ನಿನಗ ಮೊದಲಿನ ಹೆಂಡತಿನ ಮರಿ ಕುಡ್ದಿ, ಆಮೇಲೆ
ಹೌದು ಕುಡಿದೀವ. ಆಮೇಲೆ ಭೂತದಲ್ಲಿ ಹಾಲು ಕುಡ್ದೀವಿ.
ಬಾಟ್ಲಿ ಹಾಲು ಕುಡ್ದಿ.
ಆವಾಗ ನಿಮ್ಮ ತಾಯಿ ಕೂಡ ಹೇಳ್ತಿರ್ತೀನಿ ಇದ್ರ ಏನ್ ಮಾಡ್ತಾರೆ ನೋಡ್ರಿ, ಹಬ್ಬಕ್ಕೆ ಬಂದತ್ತ ನಮ್ಮ ಮಕ್ಕಳು ಅಂದ್ರೆ ಬಡ್ಡ್ಯಾಗ ದರ ಆ ತರ ಹೇಳ್ತಿರ್ತಾರ.
ಯಾಕೋ
ಹೆಣ್ಮಕ್ಳು ಗಿಡ ಮಕ್ಕಳು ಮಕ್ಕಳು ಹೆಣ್ಮಕ್ಳು ಕೂತ್ಕೊಂಡಿರ್ತಾರ. ಇದನ್ನ ಒಂದೇ ಕೇಳ್ತಾರ, ಈ ಚಂದಕ್ಕ ಮತ್ತೆ ಮ್ಯಾಗಿಂದ ಯಾರ್ದು ಕೆಳಗಿಂದ ಯಾರ್ದು ಕೇಳ್ತಾರ.
ಏನ್ ಹೇಳ್ತಾರ ಅವ್ವ?
ಆ ಆ ಮ್ಯಾಗಿಂದ ಸಿದ್ಧ ಹಾಕೊಂಡು ಆ ಕೈಯಲ್ಲಿ ಹಾಕಿ ಪೀಲೆಂದು ಹಿಂಗ ಮಾಡ್ತೀರಿ ಹೆಣ್ಮಕ್ಳು ಯಾಕೆ ಮಾಡ್ತೀರಿ ನೀವು?
ಕೆಳಗಿಂದು ಯಾಕೆ ಹೇಳ್ತಾರ?
ಅದಕ್ಕೆ ನೀವು ಕಾಪಾಡತ್ತೀರಿ, ಹಾಕಿ ಯಾಕೆ ಮಾಡೋದಿಲ್ಲ.
ಅವ್ನು ನಗಲಕತ್ತಾರ ಬಾಳ.
ಏನಪ್ಪ
ನೋಡು, ನಿನಗ ಒಂದು ಮಾತು ಕೇಳ್ತೀನಿ.
ಏನ್ರಿ?
ನೀನ್ ಹೇಳ್ ಹೆಚ್ಚಿಗೆ ಕರೆ ಶಿವಸ್ಥಾನ ಗದಿಗೆ ಮುಂದೆ ಕೂತೀರಿ, ಎಲ್ಲಾ ಕೂಡಿರುವಂತ ನನ್ನ ತಾಯಿ ತಂದೆಗಳದಾರ, ಬಂಡ್ರ ಚೀಲ ಎದುರಿದಾರ. ಆ ಬಂಡ್ರ ಚೀಲಿನ ನನ್ನ ಕೈ ಇಟ್ಟು ಒಟ್ಟ ತಾಯಿ ಎದಿ ಹಾಲು ಕುಡುದು ನಾ ಜೋಪಾನಾಗಿಲ್ಲ, ಬರೇ ಬಾಟ್ಲಿ ಹಾಲು ಕುಡುದು ಜೋಪಾನಾಗಿಲ್ಲ ಅಂತ ಹೇಳಿ
ಇಲ್ಲ ದೊಡ್ಡ ಮಕ್ಕಳು ಮಕ್ಕಳು ಕೊಡ್ರಿ ಅವನು
ಕುಡ್ದಿಲ್ಲ. ಅಲ್ಲಿ ಅವ್ವ ಬರ್ತಾರಲ್ಲ ನೋಡು, ಆ ಕರ್ನಾಲ್ ಹಾಕಕ್ ಹೊಸ್ತಂಗಿ ಅಲ್ಲಿ ಆರತಿ ಮಾಡ್ತೇವ ಅಂತ ಹೋದನು ಜೊತೆಗಿಲ್ಲ ತಾಯಿ ಹೆಚ್ಚಿಗಿಲ್ಲ ನಾ ಹಿಂಗ ಒಪ್ಪುವ.
ಯಾರು ಗೊತ್ತಾಗ ನಾವು ತಾಯಿ ಹೆಚ್ಚಿಲ್ಲ. ಹೌದು ಹೌದು
ಅದಕ್ಕ ನಾಗರ ಪಂಚಮಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಕರುಣಿಸಿ ಕಣ್ಣು ಕೊಟ್ಟ.
ಹೌದು.
ಮರಳಿ ಮತ್ತೊಂದು ಮಾತು ಕೇಳ್ತ ಹಾವ, ತಂದೆ ನನ್ನ ಕರುಣಿಸಿ ಕಣ್ಣು ಕೊಟ್ಟ ಖರೆ, ಈ ಅಡವಿ ಆರಾಧನೆ ತಿರುಗಕ ಬಿಟ್ಟಪ್ಪ ಅಂತಂದ್ರೆ ನನ್ನ ಪರಿಸ್ಥಿತಿ ಏನು?
ಏನಂತ? ಹೌದು, ನನಗೊಂದು ಚೇತ ಕೂಡ ಭಗವಂತ.
ಅಡವಿ ಅಂದ್ರೆ ಗೊತ್ತಿಲ್ಲ, ಕಣ್ಣು ಅಂದ್ರೆ ಗೊತ್ತಿಲ್ಲ, ಮುಳ್ಳು ಅಂದ್ರೆ ಗೊತ್ತಿಲ್ಲ, ಮನುಷ್ಯ ಅಂದ್ರೆ ಗೊತ್ತಿಲ್ಲ, ಜನ ಅಂದ್ರೆ ಗೊತ್ತಿಲ್ಲ.
ಹೌದು
ಕಣ್ಣು ಹೋಗಿ ಕಾಲಕ್ಕೆ ಗೊತ್ತಿಲ್ಲ, ನನ್ನ ಕರುಣಿಸಿ ಕಣ್ಣು ಕೊಟ್ಟು ಅಡವಿ ಆರಾಧನೆ ತಿರುಗಿದ್ರೆ ನನ್ನ ಪರಿಸ್ಥಿತಿ ಹೆಂಗೆ ಗುರುವೇ?
ಹೌದು
ನನಗೊಂದು ಸ್ಯಾಜ ಕೊಡು, ನನಗೊಂದು ನಾಮ ಕೊಡು ಅಂತ ಹೇಳ್ತು.
ಹೌದು.
ಅವಾಗ ಹೇಗಿನಾದ ಅಮೋಘ ಸಿದ್ದೇಶ್ವರ ಹಾವಿಗೆ ಹೇಳ್ತಾನ, ಏನದು ಕಣ್ಣು ಕೊಟ್ಟು ನಿನ್ನ ಅಡವಿ ಆರಾಧನೆ ಬಿಡಂಗಿಲ್ಲ, ನಿನಗೆ ವರ್ಷಕ್ಕೊಂದು ದಿವಸ ಒಂದು ಸ್ಯಾಜ ಕೊಡ್ತೀನಿ ಅಂತ ಹೇಳ್ತು.
ಏನಂತ ಏನಂತ ಗೊತ್ತ ಅಮೋಘ ಚೇತೇವ ನಾಗರ ಹಾವಿಗೆ ಎಂತ ಅದು?
ಎಂತದು? ನಾಡಿಗೆ ದೊಡ್ಡದು ನಾಗರ ಪಂಚಮಿ. ನಾಡಿನಲ್ಲಿರುವಂತ ಬಾಲ್ಯರೆಲ್ಲ ಬಂದು ವರ್ಷಕ್ಕೊಂದು ದಿವಸ ತವ್ರ ಮನೆಯೊಳಗೆ ಹಾಲಿರಬೇಕು, ಒಂದು ಗಂಡನ ಮನೆಯೊಳಗೆ ಹಾಲಿರಬೇಕು.
ಹೌದು. ಏನ್ ಇರಬೇಕಲ್ಲ ಹೆಂಗಿತ್ತ?
ಹಬ್ಬದ ಹೆಸರು ಹೆಂಗಿತ್ತ ಹೇಳ್ತೀನಿ ಕೇಳು.
ಹಾ, ನಾಗರ ಪಂಚಮಿ.
ನಾಗರ ಪಂಚಮಿ ಹಬ್ಬ.
ದೇಶದ.